ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ದೇವರಿಗೆ ದೀಪವನ್ನು ಬೆಳಗುವುದು ಪೂಜೆಯ ವಿಧಿವಿಧಾನಗಳಲ್ಲಿ ಪ್ರಮುಖವಾದ ಭಾಗವಾಗಿದೆ. ದೇವರಿಗೆ ದೀಪವನ್ನು ಹಚ್ಚಿಡುವುದರಿಂದ ನಾವು ಮಂಗಳಕರ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದು. ದೀಪದಲ್ಲಿ ಇವುಗಳನ್ನು ಹಾಕಿ ದೀಪವನ್ನು ಬೆಳಗಿದರೆ ದುಪ್ಪಟ್ಟು ಪ್ರಯೋಜನ ದೊರೆಯುವುದು. ದೀಪದಲ್ಲಿ ಏನೇನು ಹಾಕಿ ನಾವು ದೀಪವನ್ನು ಬೆಳಗಿಸಬೇಕು ನೋಡೋಣ ಬನ್ನಿ. ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಿಂದೂ ಧರ್ಮದಲ್ಲಿ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೀಪವನ್ನು ಹಚ್ಚಿಡುವ ಸಂಪ್ರದಾಯವಿದೆ. ಅದರಲ್ಲೂ ಸಂಜೆ ಸಮಯದಲ್ಲಿ ದೀಪವನ್ನು ಹಚ್ಚಿಡುವುದರಿಂದ ಹೆಚ್ಚು ಲಾಭವಿದೆ. ಸಂಜೆ ಬೆಳಗುವ ದೀಪಕ್ಕೆ ಇವುಗಳನ್ನು ಬೆರೆಸಿ ಬೆಳಗಿದರೆ ನಾ ಸಾಕಷ್ಟು ಲಾಭವನ್ನು ಪಡೆದುಕೊಳ್ಳುತ್ತೀರಿ. ಮೊದಲನೆಯದಾಗಿ ಎಳ್ಳು ಪಿತೃಗಳೊಂದಿಗೆ ಮತ್ತು ಶನಿದೇವನೊಂದಿಗೆ ಸಂಬಂಧವನ್ನು ಹೊಂದಿದೆ. ಇಂತಹ ಸಂದರ್ಭದಲ್ಲಿ ಸಂಜೆ ವೇಳೆ ನೀವು ದೀಪವನ್ನು ಬೆಳಗುವಾಗ ಅದಕ್ಕೆ ಎಳ್ಳುಗಳನ್ನು ಸೇರಿಸಿ ದೀಪ ಬೆಳಗಬೇಕು. ಇದು ನಿಮಗೆ ಶುಭ ಫಲಗಳನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಇದರೊಂದಿಗೆ ಪಿತೃಗಳ ಆಶೀರ್ವಾದ ಮತ್ತು ಶನಿದೇವರ ಆಶೀರ್ವಾದ ಕೂಡ ಪಡೆಯುತ್ತೀರಿ. ಶನಿ ದೋಷದಿಂದ ಮುಕ್ತಿ ದೊರೆಯುವುದು. ಕರ್ಪೂರವನ್ನು ಶುಕ್ರ ಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿರುವ ಪೂಜೆ ಸಾಮಗ್ರಿಗಳಲ್ಲಿ ಒಂದಾಗಿದೆ ಎನ್ನಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಸಂಜೆ ಸಮಯದಲ್ಲಿ ದೀಪಕ್ಕೆ ಕರ್ಪೂರ ಹಾಕಿ ದೀಪವನ್ನು ಬೆಳಗಿಸುವುದರಿಂದ ನಿಮ್ಮ ಜಾತಕದಲ್ಲಿ ಶುಕ್ರನ ಸ್ಥಾನವು ಬಲಗೊಳ್ಳುತ್ತದೆ. ಶುಕ್ರನು ಮಂಗಳಕರ ಪ್ರಭಾವದಿಂದ ವ್ಯಕ್ತಿಯು ತನ್ನ ಜೀವನದುದ್ದಕ್ಕೂ ಅದೃಷ್ಟ, ಸೌಂದರ್ಯ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ ಎಂದು ಹೇಳಲಾಗಿದೆ. ಹಾಗೆಯೇ ನಾವು ದೀಪವನ್ನು ಬೆಳಗುವ ಸಂದರ್ಭದಲ್ಲಿ ಲವಂಗವನ್ನು ಹಾಕಿ ಬೆಳಗುವುದರಿಂದ ರಾಹು ಕೇತುಗಳ ದುಷ್ಪರಿಣಾಮವು ನಾಶವಾಗುವುದು. ಲವಂಗವು ಸಕಾರಾತ್ಮಕತ ಸಕಾರಾತ್ಮಕ ಶಕ್ತಿಯನ್ನು ಮತ್ತು ಆರ್ಥಿಕ ಸಮೃದ್ಧಿಯನ್ನು ಆಕರ್ಷಿಸುವ ಶಕ್ತಿಯುತವಾದ ವಸ್ತುವಾಗಿದೆ. ಇದರಿಂದ ಧನಾತ್ಮಕ ಶಕ್ತಿಯು ಆಕರ್ಷಣೆ ಹೆಚ್ಚಾಗುತ್ತದೆ ಎಂದು ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಏಲಕ್ಕಿಯನ್ನು ಸೇರಿಸಿ ದೀಪ ಬೆಳಗಿದರೆ ಲಕ್ಷ್ಮೀದೇವಿಯ ಅನುಗ್ರಹ ನಿಮಗೆ ಪ್ರಾಪ್ತವಾಗುವುದು. ನಿಯಮಿತವಾಗಿ ದೀಪಕ್ಕೆ ಏಲಕ್ಕಿಯನ್ನು ಹಾಕಿ ದೀಪ ಬೆಳಗಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಫ್ರೆಂಡ್ಸ್, ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.